ಎಲ್ಲರಿಗೂ ಶುಭ ಸಂಜೆ. ನನ್ನ ಹೆಸರು ಮೊಹಮ್ಮದ್ ಸಾರಿಮ್ ಸಿದ್ದಿಕ್. ನಾನು ಆರನೆಯ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ವರ್ಣಮಾಲೆಯ ಬಗ್ಗೆ ಹೇಳಲು ಬಯಸುತ್ತೇನೆ. ಮೊದಲನೆಯದಾಗಿ ವರ್ಣಮಾಲೆಯ ಅರ್ಥ. ಅಕ್ಷರಗಳ ಕ್ರಮಬದ್ಧ ಜೋಡಣೆಯನ್ನು ವರ್ಣಮಾಲೆ ಎನ್ನುವರು. ವರ್ಣಮಾಲೆಯಲ್ಲಿ 49 ಅಕ್ಷರಗಳಿವೆ. ವರ್ಣಮಾಲೆಯಲ್ಲಿ ಮೂರು ವಿಧ: ಸ್ವರಗಳು, ಯೋಗವಾಹಗಳು, ವ್ಯಂಜನಾಕ್ಷರಗಳು. ಸ್ವರಗಳವಾಗಿ ಉಚ್ಚಾರಣೆ ಮಾಡುವ ಅಕ್ಷರಗಳನ್ನು ಸ್ವರಗಳು ಎನ್ನುವರು. ಸ್ವರಗಳಲ್ಲಿ ಎರಡು ವಿಧ: ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ. ಸ್ವತಂತ್ರವಾಗಿ ಉಚ್ಚರಿಸಲಾಗುವ ಅಕ್ಷರಗಳನ್ನು ಸ್ವರಗಳು ಎನ್ನುವರು. ಇದರಲ್ಲಿ 13 ಅಕ್ಷರಗಳಿವೆ. ಯೋಗ ಸ್ವರಗಳಲ್ಲಿ ಎರಡು ವಿಧ: ಹ್ರಸ್ವ ಸ್ವರ, ದೀರ್ಘ ಸ್ವರ. ಹ್ರಸ್ವ ಸ್ವರ: ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳನ್ನು ಹ್ರಸ್ವ ಸ್ವರ ಎನ್ನುವರು. ಅ, ಇ, ಉ, ಋ, ಎ, ಓ. ಹ್ರಸ್ವ ಸ್ವರ.
ಒಟ್ಟಾರೆಯಾಗಿ ಎಷ್ಟು ಅಕ್ಷರಗಳಿವೆ?
ಒಟ್ಟಾರೆ ಆರು ಅಕ್ಷರಗಳಿವೆ. ದೀರ್ಘ ಸ್ವರ: ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸಲಾಗುವ ಅಕ್ಷರಗಳನ್ನು ದೀರ್ಘ ಸ್ವರ ಎನ್ನುವರು. ಆ, ಇ, ಉ, ಎ, I, O, ಔ.
ಒಟ್ಟಾರೆ?
ಒಟ್ಟಾರೆ ಏಳು ಅಕ್ಷರಗಳು. ಯೋಗವಾಹಗಳು: ಇದರಲ್ಲಿ ಎರಡು ವಿಧ: ಅನುಸ್ವರ, ವಿಸರ್ಗ. ಅನುಸ್ವರ ಎಂದರೆ ಅಂ, ವಿಸರ್ಗ ಎಂದರೆ ಅಹ. ಸ್ವರಗಳ ಸಹಾಯದಿಂದ ಉಚ್ಚಾರಣೆ ಮಾಡುವ ಅಕ್ಷರಗಳನ್ನು ವ್ಯಂಜನಾಕ್ಷರಗಳು ಎನ್ನುವರು. ಉದಾಹರಣೆ: ಕ ಪ್ಲಸ್ ಆ is equal to ಕ. ಕ I is equal to ಕಾಗೆ ತ್ವಾಕೈ. ವ್ಯಂಜನಾಕ್ಷರಗಳಲ್ಲಿ ಎರಡು ವಿಧ: ವರ್ಗೀಯ ವ್ಯಂಜನಾಕ್ಷರಗಳು, ಅವರ್ಗೀಯ ವ್ಯಂಜನಾಕ್ಷರಗಳು. ವರ್ಗೀಯ ವ್ಯಂಜನಾಕ್ಷರಗಳು ಕ ಇಂದ ಮಾವರೆಗೂ 25 ಅಕ್ಷರಗಳಿವೆ. ಅವರ್ಗೀಯ ವ್ಯಂಜನಾಕ್ಷರಗಳು ಯ ಇಂದ ಳವರೆಗೂ ಒಂಬತ್ತು ಅಕ್ಷರಗಳಿವೆ. ವರ್ಗೀಯ ವ್ಯಂಜನಾಕ್ಷರಗಳಲ್ಲಿ ಮೂರು ವಿಧ: ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅಲ್ಪಪ್ರಾಣ: ಸ್ವಲ್ಪ ಉಸಿರಿನಿಂದ ಉಚ್ಚರಿಸಲಾಗುವ ಅಕ್ಷರಗಳನ್ನು ಅಲ್ಪಪ್ರಾಣ ಎನ್ನುವರು. ಕ, ಚ, ಟ, ತ, ಪ, ಗ, ಜ, ಡ, ದ, ಬ.
ಮೊದಲನೇ ಲೈನು?
ಮೊದಲನೇ ಲೈನು, ಲೈನು. ಮಹಾಪ್ರಾಣ: ಹೆಚ್ಚು ಉಸಿರಿನಿಂದ ಉಚ್ಚರಿಸಲಾಗುವ ಅಕ್ಷರಗಳನ್ನು ಮಹಾಪ್ರಾಣ ಎನ್ನುವರು. ಖ, ಛ, ಠ, ಥ, ಫ, ಗ, ಝ, ಡ, ಧ, ಬ. ಅನುನಾಸಿಕಗಳು: ಮೂಗಿನ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳನ್ನು ಅನುನಾಸಿಕ ಎನ್ನುವರು. ನ್ಯ, ಞ, ನ, ನ, ಮ. ನ್ಯ, ಞ, ನ, ನ, ಮ. ಅಕ್ಷರಗಳು: ವರ್ಗ ಮಾಡಲು ಅಸಾಧ್ಯವಾಗುವ ಅಕ್ಷರಗಳನ್ನು ಅವರ್ಗ ವ್ಯಂಜನಾಕ್ಷರಗಳು ಎನ್ನುವರು. ಯ, ರ, ಳ, ವ, ಶ, ಷ, ಸ, ಹ, ಳ. ಇದರಲ್ಲಿ ಒಂಬತ್ತು ಅಕ್ಷರಗಳಿವೆ. ಹೇಳಲು ಅವಕಾಶ ಕೊಟ್ಟಿರುವ ನಮ್ಮ S.K.Tutee-care ತಂಡದವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.